ನಿಮ್ಮ ಪ್ರೀತಿಯ Balu Belagundi. ವಿಷಯ ಏನಪ್ಪಾ ಅಂತಂದ್ರೆ, ಇದೇ ತಿಂಗಳು ಹನ್ನೊಂದು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ಲಿಂಗೈಕ್ಯ ತ್ರಿವಿಧ ದಾಸೋಹ ಮೂರ್ತಿ ಶ್ರೀ ಸಿದ್ದರಾಯ ಅಜ್ಜನವರ ಎಂಟನೇ ಪುಣ್ಯಾರಾಧನೆಯ ನಿಮಿತ್ತವಾಗಿ ಬಿಬಿ ಮೆಲೋಡಿಸ್ ಕಲಾ ತಂಡದಿಂದ ಒಂದು ರಸಮಂಜರಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಆ ಕಾರ್ಯಕ್ರಮಕ್ಕೆ ಹೆಸರಾಂತ ಕಲಾವಿದರು ಬರಕತ್ತಾರ. ಹಂಗ ನಾನು ಬರ್ತೀನಿ. ಎಲ್ಲರೂ ಕೂಡ ಬಂದು ಅಜ್ಜನ ಆಶೀರ್ವಾದ ಪಡೆದು ಆ ಕಾರ್ಯಕ್ರಮನ ಯಶಸ್ವಿ ಮಾಡ್ಕೋಬೇಕಂತ ಕೇಳ್ತೀನಿ.
Balu Belagundi ಲೈವ್ ಬಂದು ಸೂಪರ್ ಆಗಿರುವಂತ ಗುಡ್ ನ್ಯೂಸ್ ಅನ್ನ ಕೊಡ್ತಾರೆ. ಅದುವೇ ಹನ್ನೊಂದನೇ ತಾರೀಕು ಅದ್ಭುತವಾದಂತ ಲೈವ್ ಪರ್ಫಾರ್ಮೆನ್ಸ್ ಅನ್ನ ನೀಡುವುದಾಗಿ, ಜೊತೆಗೆ ಸರಿಗಮಪ ವೇದಿಕೆ ಮೇಲೆ ಅಣ್ಣನ ಜೊತೆಗೆ ಹಾಡನ್ನ ಹೇಳಿರುವುದಾಗಿ ಕೂಡ ಒಂದು ವಿಚಾರವನ್ನ ತಿಳಿಸ್ತಾರೆ. ಹೌದು, Balu Belagundi ಅವರ ಅಣ್ಣ ಫಸ್ಟ್ ಟೈಮ್ ಈ ರೀತಿ ಟಿವಿಲಿ ಪ್ರೋಗ್ರಾಮ್ ನಲ್ಲಿ ಹಾಡನ್ನ ಹೇಳ್ತಿರೋದು. ಸ್ಟೇಜ್ ನಲ್ಲೆಲ್ಲ ಹಾಡನ್ನ ಹೇಳ್ತಿರ್ತಾರೆ, ಬಟ್ ಟಿವಿಲಿ ಫಸ್ಟ್ ಟೈಮ್ ಅಣ್ಣನ ಜೊತೆ ಆಡ್ತಿರೋದಂತೆ. ಇವರು ಕೂಡ ಮೂಲತಃ ಕುರಿಗಾಯಿ, ಅಂದ್ರೆ ಕುರಿಯನ್ನು ಕೂಡ ಕಾಯುವಂತ ಒಂದು ಕುಟುಂಬ. ಅದನ್ನ ಬಿಟ್ಟು ಇಲ್ಲಿಗೆ ಬಂದು ಹಾಡನ್ನ ಹೇಳಿದ್ದಾರೆ, ಪ್ರಾಕ್ಟೀಸ್ ಅನ್ನ ಮಾಡಿದ್ದಾರೆ. ಸೂಪರ್ ಆಗಿರುವಂತ ಅವರೇ ಬರೆದು ಆಡಿರುವಂತ ಜಾನಪದ ಹಾಡು, ಸೂಪರ್ ಆಗಿ Trending ಸೆನ್ಸೇಷನ್ ಆದಂತ ಫೇಮಸ್ ಜನಪದ ಹಾಡನ್ನ ಸರಿಗಮಪ ವೇದಿಕೆ ಮೇಲೆ ಆಡ್ತಾರೆ. ಈ ಒಂದು ಹಾಡಿದೆಯಲ್ಲ ತುಂಬಾನೇ ವಿಶೇಷತೆ, ಜನಪದ ಶೈಲಿಯ ಒಂದು ಸಾಂಗು ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ವ್ಯೂಸ್ ಅನ್ನ ಲೈಕ್ಸ್ ಅನ್ನ ಪಡ್ಕೊಂಡಂತ ಸಾಂಗ್ ಇದು. ಜಡ್ಜಸ್ಗಳು ವಿ ಪಿ ಸರ್ ಆಗಿರ್ಬೋದು, ರಾಜೇಶ್ ಕೃಷ್ಣನ್ ಅವರು, ಅರ್ಜುನ್ ಜನ್ಯ ಅವರು ಕೇಳಿ ಎಕ್ಸೈಟ್ ಥ್ರಿಲ್ಲಿಂಗ್ ಆಗ್ಬಿಡ್ತಾರೆ. ಅನುಷ್ ಅವ್ರಿಗೂ ಕೂಡ ಈ ಒಂದು ಹಾಡು ಅಂದ್ರೆ ತುಂಬಾನೇ ಇಷ್ಟ. ಸೂಪರ್ ಆಗಿ ಪ್ರೆಸೆಂಟ್ ಮಾಡಿದ್ದೀರ ಅಂತ ಕೂಡ ಕಮೆಂಟ್ಸ್ ಗಳನ್ನ ನೀಡ್ತಾರೆ. ಆ, ತುಂಬಾನೇ ಖುಷಿ ಆಗುತ್ತೆ ಬಾಳು ಬೆಳಗುಂದಿಗೆ ಅಣ್ಣನ ಜೊತೆ ಹಾಡು ಹೇಳ್ತಾರೆ, ಮತ್ತೆ ಒಂದು ಪರ್ಫಾರ್ಮೆನ್ಸ್ ಅನ್ನು ಕೂಡ ನೀಡ್ತಾ ಇದ್ದಾರೆ. ಅದು ಹನ್ನೊಂದನೇ ತಾರೀಕು ದೊಡ್ಡದಾಗಿರುವಂತ ಒಂದು ಪ್ರೋಗ್ರಾಮ್. ಇದರಲ್ಲಿ ಎಲ್ಲರೂ ಕೂಡ ಬನ್ನಿ, ಲೈವ್ ಕಾನ್ಸರ್ಟ್ ರೀತಿ. ಸೊ ಅದಕ್ಕೂ ಕೂಡ ಬನ್ನಿ ಅಂತ ಕೂಡ ಇನ್ವೈಟ್ ಅನ್ನ ಮಾಡ್ತಾರೆ. ಸೂಪರ್ ಆಗಿರುವಂತ ಗುಡ್ ನ್ಯೂಸ್ ಅಲ್ವಾ? ಸೊ ಮಿಸ್ ಮಾಡದೆ ಎಲ್ಲರೂ ಕೂಡ ಸರಿಗಮಪ ಕಾರ್ಯಕ್ರಮ ನೋಡ್ಲೇಬೇಕು. ಈ ರೀತಿ ಎಲ್ಲಾ ಕಂಟೆಸ್ಟೆಂಟ್ಸ್ ಗಳು ತುಂಬಾ ಚೆನ್ನಾಗಿ ಆಡಿದ್ದಾರೆ. ಆದ್ರೆ Balu Belagundi ಅಂದ್ರೆ ಒಂದು ರೀತಿಯಲ್ಲಿ ವಿಶೇಷ.